ಜಾನೆ ಕೋಮಲಿ ಕುಂಚ
ಕುಂಚ ಕಾವ್ಯವಲ್ಲ ಬಾಳು.
ಬುದ್ಧಿ ಶೂನ್ಯ ಬುದ್ಧಿ ಶೂನ್ಯ. ಮಿಂಚು ಬಳ್ಳಿ ಬಂದ ಅಣ್ಣನಾಶಿಯ.
ಓ ಮಿಂಚು ಬಳ್ಳಿ.
ಬಂದೆ ನಿಲ್ಲಿ ಅಣ್ಣನಾಶಿಯ, ಅಣ್ಣನಾಶಿಯ. ಚಂಚಲಾಕ್ಷಿ ಕೋಪ ಮರೆತು,
ಚಂಚಲಾಕ್ಷಿ ಕೋಪ ಮರೆತು.
ಹಂಚು ಮೈತ್ರಿಯ, ಹಂಚು ಮೈತ್ರಿಯ. ಅಂಚನವನ ಚಂದ್ರವದನೆ ಜಾಣೆ ಕೋಮಲೆ
ರಾಜಕುಮಾರಿ ಶುಭ, ನಾನು ಬರುವುದು ಕ್ಷಣಕಾಲ ವಿಳಂಬವಾಗಿದ್ದಿದ್ರೆ ನಿನ್ನ ಮಾನ ಪ್ರಾಣ ಎರಡೂ ಈ ಕಾಲಕ್ಕೆ ಹೋಗ್ತಾ ಇತ್ತು. ಆವತ್ತು ನೀನಾಡಿದಂಥ ಮಾತೇನು? ನೀನು ಗಂಡ ಷಂಡನ ಎನ್ನುವ ಹಾಗೆ ಗಂಡುತನಕ್ಕೆ ಪ್ರತೀಕವಾದ ಕಾರ್ಯವನ್ನು ಮಾಡಿ ನಾನೊಬ್ಬ ಗಂಡು ಮಗನಿಸಿಕೊಂಡವನಿದ್ದೇನೆ. ಇನ್ನೊಬ್ಬರ ಬಗ್ಗೆ ಆಕ್ಷೇಪದ ನುಡಿಯನ್ನು ಆಡುವುದು, ಇನ್ನೊಬ್ಬರನ್ನು ಹೀಗಳೆಯುವುದು ಬಹಳ ಸುಲಭ. ಆದರೆ ಆ ಮನಸ್ಸು ನೋಯಿತು ಅಂತಾದರೆ ಅದರ ಪರಿಣಾಮ ಏನಾಗ್ತದೆ ಎಂಬುದು ನಿನಗೆ ಗೊತ್ತುಂಟಾ? ನಿನ್ನಿಂದ ನಿನ್ನ ನಾಡೆಯಿಂದ ಹೊರ ಹಾಕುವುದಕ್ಕೆ ಪ್ರಯತ್ನ ಪಟ್ಟೆ. ಹೊರಟವ ನಾನು. ಏನ್ ಮಾಡೋಣ ಹೇಳು?
ಅಲ್ಲ, ಸಂತೋಷ ಆಶ್ಚರ್ಯ ಎರಡೂ ಆಯ್ತು ನನಗೆ.
ಯಾಕೆ?
ನನ್ನ ಮಾನ ಪ್ರಾಣ ಕಾಪಾಡಿದ್ದೇನೋ ಅದಕ್ಕೆ ಸಂತೋಷ ಆದರೂ ಸಹ ಆಶ್ಚರ್ಯ, ನನ್ನಿಂದಲೇ ಅವಮಾನಿತನಾದವ ನೀನು.
ಯಾಕೆ?
ಅರೆ ಕ್ಷಣ ಇಲ್ಲಿ ನಿಮ್ಮ ಸಾವಾಸ ಬೇಡ ಅಂತ ಹೇಳಿ ಹೊರಟು ಹೋದವ.
ಹೌದೌದು.
ಹೋದವ ನಮ್ಮ ಊರನ್ನೇ ಬಿಟ್ಟು ಹೋಗಿರ್ಬೋದು ಎನ್ನುವ ಹಾಗೆ ಭಾವಿಸಿದ್ದೆ.
ಅಂತ ನೀನು ತಿಳಿದಿದ್ದೆ.
ಮತ್ ಬಂದಲ್ಲ.
ಇಲ್ಲ, ಹೋಗುವಂತ ಹೊತ್ತಿಗೆ ನಿಮ್ಮ ಅಣ್ಣನೇ ನನ್ನ ಬಳಿಗೆ ಬಂದು ಅಂಗರಕ್ಷಕನಾಗಿ ನೀನೇ ಇರಬೇಕು ಎಂಬ ಹಾಗೆ ನನ್ನಲ್ಲಿ ವಿನಮ್ರಪೂರ್ವಕವಾದ ವಿನಂತಿ ಮಾಡಿಕೊಂಡಿದ್ದಕ್ಕೆ ಬೇಕಾಗಿ ಆ ಪದವಿಯಲ್ಲಿ ನಾನೇ ಮುಂದುವರಿತಾ ಇದ್ದೇನೆ. ನಾನು ಆ ಸ್ಥಾನದಲ್ಲಿ ಕುಳಿತು ಕೆಲವು ಸಮಯ ಆಯ್ತು, ನಿನಗೆ ಗೊತ್ತಿಲ್ಲ.
ಹೌದಾ?
ನಾನು ಅವನು ಒಪ್ಪಂದ ಮಾಡಿಕೊಂಡಿದ್ದೆ ಹಾಗೆ ಅಂಗರಕ್ಷಕನಾಗಿ ನಾನು ಇದ್ದೇನೆ ಮತ್ತು ವಿಷಯ ನಿಮ್ಮ ತಂಗಿ ಹೇಳಬಾರ್ದು ಅಂತ ನಾನೇ ಒಪ್ಪಂದ ಮಾಡಿಕೊಂಡಿದ್ದೇನೆ.
ಈಗ ಅಣ್ಣ ಹೇಳಿದ್ದಕ್ಕಾಗಿ ನೀನು ಇದ್ದದ್ದು.
ಇದ್ದದ್ದು.
ಆಯ್ತು, ಇರು.
ಮಾಡ್ಲಿಕ್ಕೆ
ನೀನು ಹಾಗೆಲ್ಲ ಹೇಳಿದಾಗ ಲೆಕ್ಕದ ಬತ್ತಿ ನಾನು ಇರುವುದಿಲ್ಲ.
ಹಾ.
ಇದ್ರ ಒಂದು ಸ್ಥಾನದಲ್ಲಿ ಗಟ್ಟಿಯಾಗಿಯೇ ಇರ್ತೇನೆ, ನೆನ್ಪಿಟ್ಟುಕೋ.
ಹಾ ಹಾ.
ಹಾಗಂತ ಮತ್ತೊಬ್ಬರು ಅಲುಗಾಡಿಸದೇ ಇದ್ದ ಹಾಗೇ ಇರ್ತೇನೆ.
ಹಾ ಹಾ.
ಹಾಗೆ ಗೊತ್ತಾ?
ಹೇಗೆ?
ಇಲ್ಲಿಯವರೆಗೆ ನೀನು ಹೇಳಿದ ಹಾಗೆ ನಾನು ಕೇಳ್ತಾ ಇದ್ದೆ.
ಹ್ಮ್. ಹಾ.
ಇಲ್ಲಿಂದ ಹೊರಟು ಹೋಗುತ್ತಾ ನಾನು ಮತ್ತೆ ಬಂದದ್ರಿಂದ ನಾನು ಹೇಳಿದಾಗ ನೀನು ಕೇಳಬೇಕು.
ಹಾ. ಹಾ. ಅಯ್ಯೋ, ಈಗ ಅಷ್ಟು ಗಟ್ಟಿಯಾಗಿ ಬಂದಿದ್ದೆ.
ಹೌದು.
ಅಣ್ಣ ಬೆಂಬಲಕ್ಕೆ ನನ್ನ ಅಣ್ಣ.
ಬೆಂಬಲ ಕೊಟ್ಟವರಿದ್ದಾರೆ.
ಇದು ನೀನು ಹೇಳಿದಾಗ ನಾನು ಕೇಳುದ?
ನೀ ಕೇಳಬೇಕು.
ಅಯ್ಯೋ, ನಾನು ರಾಜಕುಮಾರಿ ಮಾರಾಯ.
ಆದ್ರಿಂದ ನಿನ್ನ ಪರಿಸ್ಥಿತಿ ಹೀಗಾದದ್ರಿಂದ ನಾನು ಹೇಳ್ದಾಗ ಕೇಳಬೇಕು ಅಂತ.
ಹೌದಾ?
ಹಾ.
ಎಂಥದ್ದೆಲ್ಲ ಆಗ್ಬೇಕಪ್ಪ?
ಹೇಗೆ ಕೇಳು.
ಹಾ.
ಎಲ್ಲಿ ಆದ್ರೂ ಮನಸ್ಸಿಗೆ ಬೇಸರವಾಯ್ತು ಅಂತಾದ್ರೆ ತಿರುಗಾಟಕ್ಕೆ ಹೋಗುದಿದ್ರೆ ನಿನ್ನ ಇಚ್ಛೆ ಬಂದ ಹಾಗೆ ತಿರುಗಾಟ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್. ಹಾ. ಹಾ. ಹಾ.
ನಾನು ಹೇಳ್ದಾಗ ಕೇಳ್ಕೊಂಡು ಇರಬೇಕು.
ನೀವು ಹ್ಞೂ ಅಂದ್ರೆ ಮಾತ್ರ.
ನಾನು ಪುರ್ಸೋತಿದ್ರೆ ಮಾತ್ರ ನಾನು ನಿನ್ ಜೊತೆ ಬರುವುದು.
ನಿಂಗೆ ಪುರ್ಸೋತಿದ್ರೆ ನಮ್ ತಿರ್ಗಾಟಿಲ್ಲ.
ಏ, ಇಲ್ಲ ಇಲ್ಲ ಇಲ್ಲ.
ಗಾಡಿ ನಮ್ದೆ.
ಆವತ್ತು ತಿರುಗಾಟ ರದ್ದುಪಡಿಸ್ಬೇಕಷ್ಟೇ.
ಹಾ, ಗಾಡಿ ನಮ್ದೆ.
ಹೌದೌದು.
ನಿಂಗೆ ಪುರ್ಸೋತಿದ್ರೆ ನಾವು ತಿರ್ಗುದು.
ಹೌದು.
ಹಾ ಹಾ.
ಆ ಮಾತ್ರ ಅಲ್ಲ, ಎಲ್ಲಿ ಯಾವ್ದು ತಿರುಗಾಟದಲ್ಲಿ ಯಾರಾದ್ರೂ ಏನಾದ್ರೂ ತಿನ್ಲಿಕ್ಕೆ ಕೊಟ್ರೆ, ಯಾರಾದ್ರೂ ಏನಾದ್ರೂ ಕುಡಿಲಿಕ್ಕೆ ಕೊಟ್ರೆ, ತಿನ್ನುವುದನ್ನ ಮೊದಲು ನಾನು ತಿನ್ನುವುದು, ಆಮೇಲೆ ನಿನ್ನ ಯಾರು
ಮತ್ತೆ? ಹಾ. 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 ಹಾ ಹಾ. ಅಲ್ಲ, ನಿಂಗೆ ಬೇರೆ ಹೇಳ್ತೇನೆ, ದಾಕ್ಷಿಣ್ಯ ಮಾಡ್ಬೇಡ ಬೇರೆ ನಿಂಗೆ.
ನೀನು ಇವತ್ತು ಬಂದವರಿಗೆ ಪೂರ್ತಿ ಹೇಳ್ತಿ ಗೊತ್ತುಂಟು ನನಗೆ.
ಹಾ.
ಅದಲ್ಲ, ಅದರ ವ್ಯವಸ್ಥೆ ಯಾಕೆ ಹಾಗೆ ಕೇಳು.
ಮತ್ತೆ ಯಾಕೆ?
ಯಾರಾದ್ರೂ ತಿನ್ನುವ ಆಹಾರದಲ್ಲಿ ಕುಡಿಯುವಂತ ಪಾನೀಯದಲ್ಲಿ ವಿಷ ಮಿಶ್ರಣ ಮಾಡಿದ್ರೆ ಪ್ರಾಣ ಹೋಗುದು ನಿನ್ನದಲ್ವಾ?
ಹಾ ಹಾ.
ನಾನು ಯಾರು?
ಓ.
ಅಂಗರಕ್ಷಕ.
ಹಾ ಹಾ.
ನಿನ್ನ ಪ್ರಾಣವನ್ನ ಮಾನವನ್ನ ಕಾಯಬೇಕಾದ ಹೊಣೆಗಾರಿಕೆ ಉಂಟು.
ಈಗ ಈಗ ಯಾರಾದ್ರೂ ಏನಾದ್ರೂ ತಿನ್ಲಿಕ್ಕೆ ಕೊಟ್ರೆ ಮೊದಲು ನೀನ್ ತಿನ್ನುದು, ಆಮೇಲೆ ನಾನು ತಿನ್ನುದು.
ಆದ್ದರಿಂದ ಹೌದು.
ಇದು ಯಾರಾದ್ರೂ ಕುಡಿಲಿಕ್ಕೆ ಕೊಟ್ರೆ ಮೊದಲು ನೀನ್ ಕುಡಿಯುದು, ಆಮೇಲೆ ನಾನು ಕುಡಿಯುದು.
ಹಾ.
ಇದು ಕೊನೆಗೆ ಸ್ವಲ್ಪ ಆದ್ರೂ ಇಡುತ್ತೆ ಅಲ್ಲ ನಂಗೆ?
ಎಂತ
ಅಲ್ಲ, ಸ್ವಲ್ಪ ಆದ್ರೂ ಕೊನೆಗೆ ಇಡುತ್ತೆ ಅಲ್ಲ?
ನೋಡುವ, ನಿನ್ನ ಹೊತ್ತು ಹೊತ್ತಿನ ಪ್ರಮಾಣ ಎಷ್ಟು ಹೊತ್ತು ನೋಡ್ಕೊಂಡಿಡುವ, ಗೊತ್ತಾಯ್ತಾ?
ಹಾಗಲ್ಲ ಮಾರ್ರೆ, ರುಚಿ ಇತ್ತಂದ್ರೆ ಒಮ್ಮೆ ಬಾಯಿಗೆ ಹಾಕಿಬಿಟ್ರೆ ಈ ಕಡೆಗೆ.
ನಾವೆಲ್ಲ ಹಾಗಲ್ಲ, ಇನ್ನೊಬ್ರಿಗೆ ಮೋಸ ಮಾಡುದಿಲ್ಲ, ಗೊತ್ತಾಯ್ತು ನಿನಗೆ?
ಆಯ್ತು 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 ಆಯ್ತು.
ಆಗ ನೀನು ಜೀವಮಾನದಲ್ಲಿ ಹಿಂಗೆ ನಂಜಿನ ಮಾತಾಡ್ತಾ ಕಾಲ ಕಳಿ. ಏ, ನಾನು ಹೇಳಿದ ಹಾಗೆ ಕೇಳಿಕೊಂಡ್ರೆ ಹೆಣ್ಣಿನ ಬದುಕೆನ್ನುವುದು ಬಣ್ಣದ ಬದುಕು ಆಗಬಾರ್ದು, ನೆನಪಿಟ್ಟುಕೋ.
ನಾ ಎಂತ ಮಾಡುದು, ಎಂತ ಮಾತಾಡು ನೀವು ನನ್ನ ಜೊತೆ ಇದ್ದಂದ್ರೆ. ಹಾ ಹಾ. ಆಯ್ತು ಆಯ್ತು.
ನಾನು ಹೇಳ್ದ
ನನಗೆ ಎಂತ ಹೇಳಲಿಲ್ಲ ಅಲ್ಲ ಅಂತ ಹೇಳಿದ್ ನಾನು ನಿನಗೆ ಆಯ್ತು ಅಂದೆ, ಒಪ್ಪುದ?
ಅಲ್ಲ, ನೀನು ಇಲ್ಲೂ ಒಪ್ಕೊಳ್ತೀವಿ, ಹೌದು, ಅಲ್ಲೂ ಒಪ್ಪಬೇಕಲ್ಲ.
ನಾನು ಒಂದೇ ಒಂದು ಮಾತಾಡುದಿಲ್ಲ, ಮುಗುವಲ್ಲವರೆಗೂ ಒಂದು ಮಾತಾಡುದಿಲ್ಲ, ಒಂದೇ ಒಂದು ಮಾತಾಡುದಿಲ್ಲ.
ಹಾ, ಅದೇ ಹೇಗೆ ಮುಗಿಸ್ತೀನಿ ನೋಡ್ತೇನೆ ನಾನು.
ಓಯ್, ಹೋದೆಯ ಪಿಶಾಚಿ ಅಂತ ಹೇಳಿದ್ರೆ
ಹಾ. ಬಂದೆಯ ಗವಾಕ್ಷಿ.
ಅಷ್ಟಾಯ್ತು, ಬಿಟ್ಟರೆ ಬೇರೆ ಎಂತದ್ದು ಇಲ್ಲ. ಇವ ನಮ್ಮ ಸ್ವಾತಂತ್ರ್ಯಕ್ಕೆ ಅಡ್ಡಿ ಆಗ್ತಾನೆ ಎನ್ನುವ ಕಾರಣಕ್ಕಾಗಿ ಆ ಹೊತ್ತು ಅವನನ್ನು ಅವಮಾನಿಸಿ ಓಡಿಸಿದ್ದೌದು.
ಹಾ.
ಹೋದವನು ಬರುವುದೇ ಇಲ್ಲ ಅಂತ ಮಾಡಿದ್ರೆ ಈಗ ಮತ್ತು ಗಟ್ಟಿಯಾಗಿ ಬಂದಿದ್ದಾನೆ.
ಹ್ಮ್. ಹಾ.
ಬೆಂಬಲಕ್ಕೆ ಯಾರಿದ್ದಾರೆ ಕೇಳಿದ್ರೆ ನನ್ನ ಅಣ್ಣನೇ ಇದ್ದಾನೆ.
ಹ್ಮ್.
ಇವನನ್ನು ಓಡಿಸೋದು ಕಷ್ಟ ಆಗುತ್ತದೆ. ಹೋಯ್, ಇವ್ ಅವ್ನು ಹೇಳುದು ಕೇಳಿದ್ರೆ ನೀವು, ನಾ ಜೀವಮಾನದಲ್ಲಿ ಯಾರು ಹೇಳಿದ್ದು ಕೇಳ್ದವಳಲ್ಲ, ಅವನು ಹೇಳ್ದ ಕೇಳ್ಬೇಕಂತೆ.
ಹಾ.
ನಾನು ಅವನನ್ನು ಓಡಿಸಲೇಬೇಕು.
ಹ್ಮ್.
ಅವನು ಇಲ್ಲಿದ್ದದ್ದೇ ಹೌದು ಅಂತ ಆದ್ರೆ ನನಗೆ ತೊಂದ್ರೆ. ಹಾಗಾದ್ರೆ ಎಂತ ಮಾಡುವ? ಓಡಿಸ್ ಹೀಗೆ ಮಾಡಿದ್ರೆ ಹಾಗೆ
ಬರೆವ ಪತ್ರವನೊಂದ ಚಂಡ ವಿಕ್ರಮಿಗೆ.
ಛೇ.
ಆ ಬರೆವೆ ಪತ್ರವನೊಂದ ಚಂಡ ವಿಕ್ರಮಿಗೆ ಮರುಳಾಗಬೇಕಾದ ಪ್ರೇಮ ವಿಸ್ಮಯಕ್ಕೆ, ಮರುಳಾಗಬೇಕಾದ ಪ್ರೇಮ ವಿಸ್ಮಯಕ್ಕೆ, ಪ್ರೇಮ ವಿಸ್ಮಯಕ್ಕೆ. ನರಳುತ್ತ ವಿರಗದಿಗೆ, ನರಳುತ್ತ ವಿರಗದಿ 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 ಮುಸುಕಾಡಬೇಕು. ನರಳುತ್ತ ವಿರಗದಿ ವಿರಗದಿ ಮುಸುಕಾಡಬೇಕು. ತೊರೆಯುತ್ತ ವೃತ್ತಿಯ ದೂರಾಗಬೇಕು. ತೊರೆಯುತ್ತ ವೃತ್ತಿಯ ದೂರಾಗಬೇಕು. ನರಳುತ್ತ ವಿರಗದಿ ಪಿಸುಕಾಡಬೇಕು, ತೊರೆಯುತ್ತ ವೃತ್ತಿಯ ದೂರಾಗಬೇಕು. ಪರಿವಿ ಪತ್ರವನುತ್ತ ಚಂಡ ವಿಕ್ರಮಿಗೆ.
ಇವನನ್ನು ಹೇಗಾದ್ರೂ ಮಾಡಿ ನನ್ನ ಬದುಕಿನಿಂದ ದೂರಾಗಿಸಬೇಕು ಅಂತಾದ್ರೆ ಏನು ಮಾಡಲಿ ಎನ್ನುವ ಹಾಗೆ ಬಹಳಷ್ಟು ಯೋಚಿಸಿದೆ.
ಹಾ.
ಒಂದು ಉತ್ತರ ಸಿಕ್ಕಿತು ನೋಡಿ. ಹೇಗೆ ನಾವು ನೋಡಿದ್ದೇವೆ, ಕೆಲವರೆಲ್ಲ ಇದ್ದಾರೆ ಒಳ್ಳೆ ಹುಡುಗರು ಮಕ್ಕಳು, ಒಳ್ಳೆ ಕೆಲಸದಲ್ಲಿ ಇರ್ತಾರೆ, ಒಳ್ಳೆ ಸಂಪಾದನೆಯೂ ಮಾಡ್ತಾ ಇರ್ತಾರೆ.
ಹ್ಮ್. ಹಾ.
ಅಂಥದ್ರಲ್ಲಿ ಅವರ ಬದುಕು ಅಲ್ಲೋಲ ಕಲ್ಲೋಲ ಆಗುವುದು ಯಾವುದರಿಂದ ಅಂತ ನೋಡಿದ್ರೆ ಈ ಪ್ರೀತಿ ಪ್ರೇಮದ ಪ್ರಕರಣದಿಂದ.
ಹಾ.
ಒಳ್ಳೆ ಕೆಲಸದಲ್ಲಿರುವಂತಹ ಆ ಸಂದರ್ಭ ಪ್ರೀತಿ ಪ್ರೇಮದ ಬಲೆಯಲ್ಲಿ ಬಿದ್ದ ಅಂತ ಆದ್ರೆ ಸಾಕು, ಅವನಿಗೆ ಕೆಲಸದ ಬಗ್ಗೆ ಆಸಕ್ತಿ ಕಡಿಮೆ ಆಗ್ತದೆ, ಈ ಪ್ರೀತಿ ಪ್ರೇಮದ ಬಗ್ಗೆ ಒಲವು ಹೆಚ್ಚಾಗುತ್ತಾ ಹೋಗ್ತದೆ.
ಹ್ಮ್. ಹಾ.
ಆಗ ಅದೆಷ್ಟೋ ಹುಡುಗರ ಮಕ್ಕಳು ಜೀವನ ಹಾಳು ಮಾಡಿಕೊಂಡದ್ರ ಕಣ್ಣಾರೆ ನೋಡಿದ್ದೇನೆ. ಈಗ ಅದೇ ದಾರಿ ಇವನಲ್ಲಿ ಬಳಸಿದ್ರೆ ಹೇಗೆ?
ಹಾ.
ಹೇಗೆ ಇವನನ್ನು ಪ್ರೀತಿ ಪ್ರೇಮದ ಬಲೆಯಲ್ಲಿ ಬೀಳಿಸುವುದು.
ಹ್ಮ್. ಹ್ಮ್.
ಆಮೇಲೆ ಅವ ಒಂದು ರೀತಿ ಹುಚ್ಚು ಹುಚ್ಚು ಹಿಡಿಬೇಕು, ವಿರಹದಲ್ಲಿ ನರಳಾಡಬೇಕು. ಅಷ್ಟೇ ಅಲ್ಲ, ಅವನಿಗೆ ಕೊಟ್ಟಂತಹ ಈ ಅಂಗರಕ್ಷಕನ ಕಾರ್ಯವನ್ನು ಬಿಟ್ಟು ಅವ ಎಲ್ಲಿಯಾದ್ರೂ ದೂರ ಹೋಗಬೇಕು. ಅಷ್ಟು ವ್ಯವಸ್ಥೆ ನಾನು ಮಾಡಬೇಕು.
ಹಾ.
ಹಾಗಾದ್ರೆ ಏನ್ ಮಾಡ್ಲಿ? ಸರಿ, ಯಾರ್ಯಾರು ಅಲ್ಲ, ನಾನೇ ಒಂದು ಕೆಲಸ ಮಾಡ್ತೇನೆ.
ಹ್ಮ್.
ಇವನಿಗೆ ಒಂದು ಪ್ರೇಮ ಪತ್ರ ಬರೆಯುವುದು. ಪ್ರೇಮ ಪತ್ರಕ್ಕೆ ಒಂದು ಉತ್ತರ ಬಂತ, ಬಂದ ಮೇಲೆ ಇವನು ಹೊಂಡಕ್ಕೆ ಬಿದ್ದ ಅಂತಲೇ ಲೆಕ್ಕ.
ಹ್ಮ್.
ಆಮೇಲೆ ಅವನನ್ನು ಹೇಗೆ ಓಡಿಸ್ತೇನೆ ನೋಡಿ.
ಹಾ.
ಹೊಳೆವ ಕಂಗಳ ಚೆಲುವ ಸೋತಿಯನು ತವ ಸಿರಿಗೆ ನಿಲದಾಯ್ತು ಮನವೀಗ ಮರೆಯ ಮಡಿಯುವೆನ ಕುಲಜನ.
ಹೊಳೆವ ಕಂಗಳ ಚೆಲುವ, ಅನುಮಾನವೇ ಇಲ್ಲ.
ಹಾ.
ಸೋತಿಹೆನು ತವ ಸಿರಿಗೆ. ನಾನು ಕುಲಜನ ಹೋಯ್.
ಹ್ಮ್.
ಕುಲಜನ ಶುಭ ನಕ್ಷತ್ರ, ಇದು ಶುಭ ಲಕ್ಷ್ಮಿ ಅಂತ ಬರೆದು ಬಿಡ್ಲಾ? ಶುಭ ಲಕ್ಷ್ಮಿ ಅಂತ ಬರೆದ್ರೆ ಅಯ್ಯೋ ಗಂಡಾಂತರವೇ ಹೋಯ್.
ಅವ ಬಂದು ಕೇಳಿದ. ಹಾ.
ಆದ್ರಿಂದ ಅದಾಗಬಾರ್ದು, ಒಂದು ಒಳ್ಳೆ ಹೆಸರು ಬೇಕು.
ಹ್ಮ್.
ನನ್ನ ಹೆಸರು ಆಗ್ಬೋದಲ್ಲ ಈಗ ಯಾರು ಇದು ಹೋಯ್?
ಹ್ಮ್.
ನಿಮ್ಮ ಪ್ರೇಯಸಿ ಹೆಸರೆಂತ?
ನಮಗೆ ಪ್ರೇಯಸಿ ಇಲ್ಲ.
ವಾ.
ಪ್ರೇಯಸಿ ಯಾರು ಇಲ್ಲ.
ಆ 10 15ರ ಒಂದ್ ಹೇಳಿ.
ಹತ್ತೊಂದು ಯಾರ್ಯಾರಿಲ್ಲ.
ಹೌದು. ಊರಲ್ಲಿ 10 ಘಟ್ಟದ ಮೇಲೆ 5 ಲೆಕ್ಕ ಮಾಡ್ತಲ್ಲ ಮೊನ್ನೆ.
ಇಲ್ಲ, ಯಾರ್ಯಾರು ಇಲ್ಲ.
ಹೌದಾ?
ಹ್ಮ್.
ಎಂತ ಮಾಡೋದೈತಿ ಈಗ? ಒಳ್ಳೆ ಹೆಸರಾಗಬೇಕು ಹೋಯ್. ಅವ ಆ ಹೆಸರನ್ನು ನೋಡಿ ಒಂದು ರೀತಿಯಾಗಿ ಮರುಳಾಗಬೇಕು ಅಂತ ಹೆಸರು ಯಾವುದೇನು ಹಾಗೆ ನೋಡಿದ್ರೆ ಆಕಾಶದಲ್ಲಿ ಒಂದೇ ಒಂದು ನಕ್ಷತ್ರ ಹೊಳಿತಾ ಉಂಟು.
ಹಾ. ಹ್ಮ್.
ಸರಿ, ನಮ್ಮ ಊರಿನಲ್ಲಿ ನಕ್ಷತ್ರ ಎನ್ನುವ ಹೆಣ್ಣೇ ಯಾರಿಲ್ಲ.
ಹಾ.
ಈಗ ಒಂದು ಕೆಲಸ ಮಾಡ್ತೇನೆ, ನಕ್ಷತ್ರ ಎನ್ನುವ ಹೆಣ್ಣಿನ ಹೆಸರಿನಿಂದಲೇ ಇವನಿಗೊಂದು ಲೇಖನ ಬರೆಯುವುದು, ಪತ್ರ ಬರೆಯುವುದು.
ಹ್ಮ್. ಹಾ.
ಆಗ ಎಲ್ಲಿ ಹೋಗ್ತಾನೆ ನೋಡ್ತೇನೆ.
ಕುಲಜಿನ ನಕ್ಷತ್ರ ಕವನದೊಳಗರ್ಧವನು ಕಳುಹಿಪ್ಪೆ ಪ್ರೇಮದಲ್ಲಿ ಪೂರ್ಣ ಮಾಡಿನ್ನು. ನೀರು ಹರಿಯದೆ ನೆಲ ಚಿಗುರುವುದೇ ದಾರಿ ಬರಿ ಬಯಲು, ಹಾರಿ ನಲಿಯದೆ ನಭ ಸೇರುವುದೇ ತೀರದ ಮನಗೊರಲು, ಕನಸು ಮೂಡದೆ ಮರವು ಗಾಡದು ದಿನ ಪರಿಲ್ಲದೆ ಒಲವು ಮರಳದು. ಸಾರಿದ ಜೀವನ ಸೂತ್ರ ಇದೇ ಇದೇ ಶುಭ ನಕ್ಷತ್ರ, ಇದೇ ಇದೇ ಶುಭ ನಕ್ಷತ್ರ.